Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ನಿಮ್ಮ ವನಜಾಕ್ಷಿ, ನೀವು ನೋಡ್ತಾ ಇದ್ದೀರಾ ವನಜಾಕ್ಷಿ ಲೈಫ್ ಸ್ಟೈಲ್ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು. ಇವತ್ತು ಬೆಳಗ್ಗೆನೇ ಎದ್ದು ಇದು ಪಲಾವ್ ಮಾಡೋಣ ಅಂತ ಹೇಳಿ ಇಟ್ಟೆ. ಇದು ಪಲಾವ್ ಏನಕ್ಕಪ್ಪ ಇಟ್ಟೆ ಅಂತ ಹೇಳಿದರೆ, ನಾನು ನೈಟಲ್ಲಿ ಸ್ವಲ್ಪ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೆ ಅಲ್ವಾ, ಅದಕ್ಕೋ ಲೇಟ್ ಆಯಿತು. ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ಲೇಟಾಗಿ ಎದ್ದೆ, ಒಂದು 7, 7:30 ಆ ಥರ. ಅದಕ್ಕೋಸ್ಕರ ನಮ್ಮವ್ರು ಅಷ್ಟರಲ್ಲಿ ಎದ್ದು ನೋಡಿದ್ರೆ ನಮ್ಮವರು ಇರಲಿಲ್ಲ. ಸರಿ, ಇನ್ನು ಈ ನಡುವೆ ಎಲ್ಲನೂ ಬೇಗನೆ ಹೋಗ್ತಾ ಇದ್ದಾರೆ ಕೆಲಸಕ್ಕೆ. ಅಂದರೆ ಅದೇನೋ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೋಗ್ತಾ ಇದ್ದಾರೆ ಬೇಗ ಬೇಗನೆ ಎದ್ದು. ಅದಕ್ಕೋಸ್ಕರ ಎಲ್ಲ ಹೊರ್ಟೋಗಿದ್ದಾರೆ ಬಿಡು, ಇನ್ನು ಮಕ್ಕಳಿಗೆ ಇದು ಪಲಾವ್ ಮಾಡಿಬಿಟ್ಟು ಇಟ್ಬಿಟ್ಟು ಮತ್ತು ಬಟ್ಟೆ ಸ್ಟಿಚ್ ಮಾಡೋದು ಇದೆಯಲ್ಲ ಅದನ್ನು ಸ್ಟಿಚ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಪಲಾವ್ಗೆ ರೆಡಿ ಮಾಡಿದೆ. ಮತ್ತು ನೋಡಿದ್ರೆ ಅವರು ವಾಕಿಂಗ್ ಹೋಗಿರೋದು, ಕೆಲಸಕ್ಕಲ್ಲ. ಸರಿ ಅಂತ ಹೇಳ್ಬಿಟ್ಟು ಹಾಗೇನೆ ಮುದ್ದೆ ರೈಸೂ ಮಾಡಿಬಿಟ್ಟೆ. ಈ ಪಲಾವ್ಗೆ ಹೆಂಗೂ ಹಾಕಿದ್ದೆ ಅಲ್ವ, ಅವ್ರಿಗೂ ಚೇಂಜ್ ಇರುತ್ತೆ, ಮಕ್ಳಿಗೂ ಈ ನಡುವೆ ಕಾಲೇಜಿಲ್ಲ ಅಂತ ಹೇಳ್ಬಿಟ್ಟು ಮಾಡಲಿಲ್ಲ ಅಂತ ಹೇಳಿ ಹಾಗೆ ಪಲಾವು ರೆಡಿ ಮಾಡಿದೆ. ಹಾಗೆ ನೋಡಿ ಮುದ್ದೆಗೂ ಇಟ್ಟಿದ್ದೀನಿ, ಒಂದು ಕಡೆ ಹಾಲು ಕಾಯಿಸೋಕ್ಕೆಲ್ಲ ಇಟ್ಟು ಅದನ್ನು ಅಷ್ಟೇ ಕಾಫಿಗೂ ರೆಡಿ ಮಾಡಿಕೊಂಡು ಈ ಥರ ಇದ್ದೀನಿ. ಹೇಳ್ದಲ್ವ, ಈ ಹಿಂದೆ ದಿನ ಬಟ್ಟೆ ಸ್ಟಿಚ್ ಮಾಡೋದು ಜಾಸ್ತಿ ಇತ್ತು, ಅದಕ್ಕೆ ಪಾತ್ರೆಗಳು ಎಲ್ಲಿಂದಲ್ಲಿ ಬಿದ್ದೋಗಿದ್ದಾವೆ ನೋಡಿ. ಒಂದು ದಿನ ಏನಾದರೂ ಹಾಗೆ ಬಿಟ್ಟರೆ ಎಲ್ಲನೂ ಹಾಗೆ ತುಂಬ್ಕೊಂಬಿಡ್ತವೆ, ಈ ಥರ ಇರುತ್ತೆ. ಇದು ಬಂದ್ಬಿಟ್ಟು ನನ್ನ ಚಿಕ್ಕ ಮಗನಿಗೆ ಹಾಲು ಲೋಟಾಗೆ ಹಾಕಿ ಕೊಡ್ತಾಯಿದ್ದೀನಿ. ಈ ಥರ ಇರುತ್ತೆ. ಅದಕ್ಕೆ ಹೇಳೋದು, ಯಾವಾಗಲೂ ಒಂದೇ ಥರ ಇರೋದಿಲ್ಲ, ಯಾವಾಗಲೂ ಇದೇ ಥರ ಅದೇ ಥರ ಇರುತ್ತೆ ಅಂತ ಹೇಳಿ ಹೇಳೋಕ್ಕೆ ಆಗೋದಿಲ್ಲ. ಅದುಗೆ ಯಾವ ಥರ ಇರುತ್ತೆ ಏನು ಅಂತ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಇರುತ್ತೆ. ಇನ್ನು ಹೀಗೆ ಅಡುಗೆಗೆ ಕೆಲಸಕ್ಕೆ ಎಲ್ಲನೂ ಇಟ್ಟೆ ಅಲ್ವಾ, ಹಾಗೆ ಪಾತ್ರೆನೂ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಹಾಗೆ ಇಟ್ಟಿದ್ದೀನಿ. ಸಾಂಬಾರೂ ಅಷ್ಟೇ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಫಸ್ಟು ಈ ಥರ ಮುದ್ದೆಗೆ ರೈಸ್ಗೆ ಇಟ್ಬಿಡ್ತೀನಲ್ಲ, ರೈಸ್ ಆಗಿದ್ದಾದ್ಮೇಲೆ ಸಾಂಬಾರೂ ಇಡ್ತೀನಿ. ಆ ಥರ ಎಲ್ಲ ಆಗ್ತಾಯಿದೆ. ಇವತ್ತು ಆ ಥರ ಆಯಿತು. ಅಂದರೆ ಅವರು ಕೆಲ್ಸಕ್ಕೆ ಹೊರ್ಟೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಹಿಟ್ಟು ರೆಡಿ ಮಾಡಿದೆ. ಅಲ್ಲಿ ನೋಡಿದ್ರೆ ಅವರು ಇದ್ದರು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನ್ನ ಮಗ ದೊಡ್ಡವನು ತಿರುಪ್ತಿಗೆ ಹೋಗಿದ್ದ, ಅಲ್ಲಿ ಹೋಗಿ ಗುಂಡು ಮಾಡಿಸ್ಕೊಂಡು ಬಂದಿದ್ದಾನೆ. ಈ ಹಿಂದಿನ ವಿಡಿಯೋಗಳಲ್ಲೆಲ್ಲನೂ ನೋಡಿರ್ತೀರ ಕೆಲವೊಬ್ಬರು ಎಲ್ಲನೂ, ಅದೇನೋ ಹೇಳ್ತಾರಲ್ಲ ಆ ಥರ, ನಿಜ ಯಾವಾಗಲೂ ಕಹಿ ಇರುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಸ್ವಲ್ಪ ಕಹಿ ಇದೆ. ಅದಕ್ಕೇ ಸ್ವಲ್ಪ ಮ್ಯೂಟಲ್ಲಿ ಇಟ್ಟಿದ್ದೀನಿ ಅಷ್ಟೇ, ಡಿಲೀಟ್ ಏನು ಮಾಡಿಲ್ಲ, ಮ್ಯೂಟಲ್ಲಿ ಇಟ್ಟಿದ್ದೀನಿ. ನೋಡೋಣ ಇನ್ನು 2 ದಿನ ಅಂತ ಹೇಳ್ಬಿಟ್ಟು, ಇಲ್ಲ ಅಂದರೆ ಅದನ್ನು ಪಬ್ಲಿಕ್ಗೆ ಬಿಡ್ತೀನಿ. ಆ ಥರ ಯಾವಾಗಲೂ ನಿಜ ಅನ್ನೋದು ಕಹಿನೇ ಇರುತ್ತಲ್ವ. ಸರಿ, ಇವಾಗ ಬನ್ನಿ ನೋಡಿ, ಅಷ್ಟೊಂದು ಪಾತ್ರೆ ಎಲ್ಲನೂ ಇತ್ತಲ್ವ, ಎಲ್ಲವನ್ನು ಕ್ಲೀನ್ ಮಾಡಿಬಿಟ್ಟೆ. ಈ ಥರ ಒಂದೊಂದು ದಿನ ಈ ಥರ ಕೆಲಸ ಮಾಡೋಕ್ಕೆ ಆಗೋದಿಲ್ಲಪ್ಪ, ಆಗೋದಿಲ್ಲ. ಇವತ್ತು ತುಂಬಾ ಕೆಲಸ ಇದೆ, ಬಟ್ಟೆ ಸ್ಟಿಚಿಂಗ್ ಎಲ್ಲ ಜಾಸ್ತಿ ಇದೆ, ಅರ್ಜೆಂಟಾಗಿ ಬಟ್ಟೆ ಸ್ಟಿಚ್ ಮಾಡಬೇಕು, ಇವತ್ತು ಏನು ಕೆಲಸನೂ ಆಗೋದಿಲ್ಲ ಅಂದರೆ ಅವತ್ತೆಲ್ಲ ಫುಲ್ ಆಗಿಬಿಟ್ಟಿರತ್ತೆ, ಫುಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತೀನಿ. ಈ ಕಡೆ ಇದೂ ಮನೆಯಲ್ಲಿಯೂ ಕ್ಲೀನ್ ಮಾಡಿರ್ತೀನಿ, ಆ ಕಡೆ ಅಲ್ಲಿ ಬಟ್ಟೆಗಳೂ ಅಷ್ಟೇ ಸ್ಟಿಚ್ ಮಾಡಿ ಎಲ್ಲನೂ ಕೊಟ್ಟಿರ್ತೀನಿ. ಆ ಥರ ಆಗಿಬಿಡತ್ತೆ. ಒಂದೊಂದು ಟೈಮು ಇಲ್ಲ ಅಂದರೆ ಹಾಗೆ ಇದ್ಬಿಡತ್ತೆ, ಏನು ಮಾಡೋಕ್ಕೂ ಆಗೋದಿಲ್ಲ. ಅದೇ ಹೇಳ್ತೀನಲ್ವ, ಯಾವ ಥರ ಆಗಬೇಕು ಅಂತಿದ್ದರೆ ಅದೇ ಥರ ಹಾಕ್ಕೊಂಡು ಹೋಗ್ತಾ ಇರುತ್ತೆ. ನಾವು ಇದೇ ಥರ ಮಾಡಬೇಕು, ಇದೇ ಥರ ಇರಬೇಕು, ಅದು ಇದು ಅಂದರೆ ಆಗೋದಿಲ್ಲ. ಯಾವಾಗಲೂ ಅಷ್ಟೇ ಇದೇ ಥರ ನಾನು ನೋಡಿ ಈ ಥರ ಪಾತ್ರೆ ಎಲ್ಲನೂ ವಾಶ್ ಮಾಡಿಕೊಂಡು ಆಗಿಂದಾಗೆ ವಾಶ್ ಮಾಡಿಕೊಂಡು ಇಟ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊತೀನಿ. ಹೀಗೇ ಇರಬೇಕು ಯಾವಾಗಲೂ, ದಿನಾಗ್ಲೂ ಇದೇ ಥರ ಮೇಂಟೈನ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಬಟ್ಟೆ ಸ್ಟಿಚಿಂಗು ಅದು ಇದು ಏನೂ ಇಲ್ದಿರ ಇದ್ದರೆ ಸರಿ, ಆಗಿಂದಾಗೆ ಕ್ಲೀನ್ ಮಾಡಿಕೊಂಡು ಏನಾದರೂ ಮಾಡ್ಕೋಬೋದು ಇತ್ತೇನೋ. ಇವಾಗ ನನಗೆ ಒಂದೊಂದು ಟೈಮ್ ಒಂದೊಂದು ಥರ, ಒಂದೊಂದು ಟೈಮ್ ಇಲ್ಲಿ ಅರ್ಜೆಂಟಾಗಿ ಯಾರಾದರೂ ಬರ್ತಾರೆ, ಪಾರ್ಲರ್ಗೆ ಬರ್ತಾರೆ, ಹಾಗೆ ಬಟ್ಟೆ ಸ್ಟಿಚಿಂಗು ಆ ಥರ ಎಲ್ಲ ಇದ್ಬಿಟ್ಟಿರತ್ತೆ. ಅದು ಪಾತ್ರೆ ವಾಷಿಂಗು ಮತ್ತು ಇದೆಲ್ಲ ಕ್ಲೀನಿಂಗ್ ಎಲ್ಲ ಹಾಗೆ ಇದ್ಬಿಟ್ಟಿರತ್ತೆ. ಇಲ್ಲಾಂದರೆ ಟೈಮ್ಗೆ ನಮ್ಮ ಟ್ಯಾಂಕಲ್ಲಿ ನೀರಾಗೋಗಿರ್ತದೆ. ಆ ಥರ ನಾನು ಇದೇ ಥರನೇ ಏನಾದರೂ ಕ್ಲೀನ್ ಮಾಡ್ಕೋಬೇಕು, ಇದೇ ಥರನೇ ಮೇಂಟೈನ್ ಮಾಡಬೇಕು ಅಂದರೆ ಆ ಥರ ಇರುತ್ತೆ. ಅದಕ್ಕೆ ಯಾವ ಥರ ಆದರೆ ಆ ಥರ ಮಾಡೋದು. ನಿಜವಾಗ್ಲೂ ಈ ಹಿಂದಿನ ದಿನ ಎಲ್ಲನೂ ತುಂಬಾ ಬಟ್ಟೆ ಸ್ಟಿಚಿಂಗು ಎಲ್ಲನೂ ಇತ್ತು, ಕೆಲಸ ಎಲ್ಲನೂ ಜಾಸ್ತಿ ಇತ್ತು. ಆಗೋದಿಲ್ಲ ನನಗೆ ಅಷ್ಟೊತ್ತು ನಿಂತ್ಕೊಂಡು ಮತ್ತು ಪಾತ್ರೆ ವಾಶ್ ಮಾಡೋಕ್ಕೂ ಆ ಥರ ಎಲ್ಲ ಆಗೋದಿಲ್ಲ ಅಂತ ಅಂದ್ಕೊಂಡ್ರೆ ನೋಡಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಬಿಟ್ಟೆ. ಈ ಥರ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದಾಗ ಒಂಥರ ಸಮಾಧಾನ ಆಗುತ್ತೆ. ಎಷ್ಟೋ ಏನೋ ಸಾಧಿಸ್ಬಿಟ್ಟಂಗೆ ನನಗೆ ಫೀಲಿಂಗು. ನಿಜವಾಗ್ಲೂ ನನಗೆ ಎಲ್ಲ ಕೆಲಸವನ್ನು ಮಾಡ್ತೀನಿ, ನನಗಿಲ್ಲಿ ಕಿಚನ್ ಕ್ಲೀನ್ ಮಾಡೋದಂತೂ ಎಷ್ಟು ಟ್ರೈ ಮಾಡ್ತೀನಿ, ಅದನ್ನು ಮಾತ್ರ ನನಗೆ ಕೈಯಲ್ಲಿ ನೀಟಾಗಿ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಹೇಳ್ದೆ ಅಲ್ವಾ, ಇದೇ ಥರ ಆಗ್ಬಿಟ್ಟಿರತ್ತೆ. ಯಾವಾಗ ಈ ಥರ ಇದೇ ಥರ ಮೇಂಟೈನ್ ಮಾಡಬೇಕು ಅಂದರೆ ಅದಕ್ಕೆ ಏನಾದರೂ ಒಂದಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಯಾವ ಥರ ಆದರೆ ಆ ಥರ ಮಾಡ್ಕೊಂಡು ಹೋಗೋದು. ಇರೋದು ಒಬ್ಬಳೇ, ಇನ್ನು ಮಾಡೋದು ಒಬ್ಬಳೇ, ಇನ್ನು ಅಂದರೆ ಫ್ರೀಯಾಗಿದ್ದರೆ ಅದೇ ಕೆಲಸವಾಗಿ ನಾವು ಮನೆಯಲ್ಲಿ ಹೌಸ್ ವೈಫ್ ಥರ, ಅಂದರೆ ಮನೆ ಕೆಲಸ ಇದು ಅಡುಗೆ ಅದು ಇದು ಮಾಡ್ಕೊಂಡು ಇರೋರಾದರೆ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಇದು ನಾನು ಮನೆಯಲ್ಲೇ ಪಾರ್ಲರ್ ಇಟ್ಕೊಂಡಿರೋದ್ರಿಂದ ಟೈಮಿಂಗು ಅನ್ನೋದಿಲ್ವಲ್ಲ, ಯಾವಾಗ ಅಂದರೆ ಅವಾಗ ಬರ್ತಾರೆ. ಇದು ನೈಟಿ ಸ್ಟಿಚ್ ಮಾಡಿಕೊಡು ಅಂತಾರೆ, ಡ್ರೆಸ್ ಸ್ಟಿಚ್ ಮಾಡಿಕೊಡು ಬಾ ಅಂತಾರೆ, ಇವಾಗೇ ಸ್ಟಿಚ್ ಮಾಡಿಕೊಡು ಬಾ ಅಂತಾರೆ. ಆ ಥರ ಎಲ್ಲ ಇರುತ್ತಲ್ವ, ಆವಾಗೆಲ್ಲನೂ ಬಿಟ್ಟು ಹೋಗ್ಬೇಕಾಗತ್ತೆ. ಆ ಥರ ಏನು ಮಾಡೋಕ್ಕಾಗೋದಿಲ್ಲ, ಯಾವ ಥರ ಆದರೆ ಆ ಥರ ಮಾಡ್ಕೊಳ್ಳೋದು ಅಷ್ಟೇ ಬಿಟ್ಬಿಟ್ಟಿದ್ದೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳೋದು. ಆದಷ್ಟು ನಮಗೂ ಇರತ್ತೆ, ನೀಟಾಗಿ ಇಟ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು, ಈ ಥರ ಎಲ್ಲ ಇರಬೇಕಪ್ಪ ಅಂತ ನಮಗೂ ಇರುತ್ತೆ. ಆದರೆ ಸಿಚುವೇಶನ್ಗೆ ತಕ್ಕ ಹಾಗೆ ಆಗೋದಿಲ್ಲ, ಏನು ಮಾಡೋಕ್ಕೂ ಆಗೋದಿಲ್ಲ. ಆ ಥರ ಯಾರೇನಾದರೂ ಅಂದ್ಕೊಳ್ಳಿ ಅಷ್ಟೇ. ಅಂದರೆ ಅಷ್ಟೊಂದು ಗಲೀಜಾಗೇನು ಇಟ್ಕೊಳ್ಳೋದಿಲ್ಲ, ನಮಗೂ ಇರುತ್ತಲ್ವ, ನೀಟಾಗಿ ಇಟ್ಕೋಬೇಕಪ್ಪ ನಮ್ಮ ಮನೇನ ಅಂತ ಹೇಳಿಬಿಟ್ಟು ಅದು ಕೆಲವೊಂದು ಸಮಯಗಳಲ್ಲಿ ಅದು ಆಗೋದಿಲ್ಲ ಅಷ್ಟೇ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಆಚೆ ಬಂದರೆ ನೋಡಿ, ಆಚಿನ ವ್ಯೂ ಅಂದರೆ ನಮ್ಮ ಕೋಳಿಗಳಿಗೂ <laughs> ಕೋತಿಗಳಿಗೂ ಎಲ್ಲನೂ ತೋರಿಸ್ದೆ ಅಲ್ವಾ. ಹಾಗೆ ಇದು ಬಟ್ಟೆ ಸ್ಟಿಚ್ ಮಾಡಿದ್ದೆ, ಅಂದರೆ ಕಟ್ ಮಾಡಿದ್ದೆ ಅಲ್ವಾ ನೈಟಲ್ಲಿ, ಇವತ್ತು ಅರ್ಜೆಂಟಾಗಿ ಕೊಡಬೇಕು ಅಂತ ಅದನ್ನು ಅಷ್ಟೇ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಹಾಗೆ ಒಂದು ಲೋಟ ಕಾಫಿನೂ ಇರಬೇಕಾಗತ್ತೆ. ಅದೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಬಂದೆ ಅಲ್ವಾ, ಇನ್ನು ಬರೋಕ್ಕಿಂತ ಮುಂಚೆ ಹಾಗೆ ಒಂದು ಲೋಟ ಕಾಫಿನೂ ತೊಗೊಂಡು, ಅಲ್ಲಿ ಮಿಷನ್ದು ಪ್ಲಗ್ ಹಾಕಿರಲಿಲ್ಲ, ಅದಕ್ಕೆ ಹೋಗಿ ಪ್ಲಗ್ ಹಾಕಿ ಬರ್ತಾಯಿದ್ದೀನಿ. ಇನ್ನು ಕೂತ್ಕೊಂಡು ಸ್ಟಿಚ್ ಮಾಡಬೇಕು. ಅದು ನೋಡಿ, ಇದು ಎತ್ಕೊಂಡೆ ಅಲ್ವಾ, ಏನಾಯಿತು ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಹಾಗೆ ನೋಡ್ತಾಯಿರಿ. ಅದಕ್ಕೆ ಹೇಳೋದು ನಾನು, ನಾವು ಅಂದ್ಕೊಳ್ಳೋ ಥರ ಯಾವುದು ಆಗಲ್ಲ, ಯಾವ ಥರ ಆಗಬೇಕು ಅಂತ ಇದ್ದರೆ ಅದೇ ಥರ ಆಗತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೇ ಹೇಳೋದು. ಈ ಥರ ಎಲ್ಲ ಇದೆ ಫ್ರೆಂಡ್ಸ್. ನೀವು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಆದಷ್ಟು ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ತಂದೆ ತಾಯಿ ಮಾತ್ರನೇ ಅಲ್ಲ, ಅವರು ಅತ್ತೆ ಮಾವನೂ ಆಗಿರ್ತಾರೆ, ಅವರನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ. ಅವರು ತುಂಬಾ ಕಷ್ಟಪಟ್ಟಿರ್ತಾರೆ, ಅತ್ತೆ ಮಾವ ಆಗಲಿ ತಂದೆ ತಾಯಿ ಆಗಲಿ ತುಂಬಾ ಕಷ್ಟಪಟ್ಟಿರ್ತಾರೆ. ನಾವು ಹೆಣ್ಮಕ್ಳು ಇದ್ಕೊಂಡು ಅಯ್ಯೋ ನಮ್ಮಪ್ಪ ಅಮ್ಮ ಹಾಗೆ, ನಮ್ಮ ಅಜ್ಜಿ ಹಾಗೆ, ನಮ್ಮ ತಾತ ಹಾಗೆ, ನಮ್ಮ ಅಮ್ಮ ಹಾಗೆ ಹೀಗೆ ಅಂತ ಹೇಳಿ ಯಾವ ಥರ ಅಂದ್ಕೊತೀವೋ, ಅದಕ್ಕಿಂತ ಮುಂಚೆ ಅತ್ತೆ ಮಾವ ಆಗಿರೋರು ಅದಕ್ಕಿಂತ ಮುಂಚೆ ತಂದೆ ತಾಯಿನೂ ಆಗಿರ್ತಾರೆ.
Hello friends, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಇನ್ನೇನು 10 o'clock ಆ ಥರ ಆಗಿದೆ. ಇವಾಗ ರಾತ್ರಿ ಬ್ಲೌಸ್ನ ಕಟ್ ಮಾಡಿದೆ ಅಲ್ಲ, ಈ ಹಿಂದಿನ ವೀಡಿಯೋದಲ್ಲೇ ನೋಡಿರ್ತೀರ. ಆ ಬ್ಲೌಸ್ನ ತೊಗೊಂಬಂದಿದ್ದೀನಿ, ಇವಾಗ ಸ್ಟಿಚ್ ಮಾಡಿ ಕೊಡಬೇಕು ಇವತ್ತು ಸಾಯಂಕಾಲ ಅಂತ ಹೇಳಿದ್ದಾರೆ. ಡಿಸೈನ್ ಬ್ಲೌಸು ಯಾವ ಥರ ಸ್ಟಿಚ್ ಮಾಡ್ತೀನಿ ಏನು ಅಂತ ತೋರಿಸ್ತೀನಿ. ಇನ್ನು ಬೆಳಗ್ಗೆಯಿಂದ ಎಲ್ಲ ಯಾವ ಥರ ಎಲ್ಲ ಆಯಿತು ಕೆಲಸಗಳು ಏನು ಅಂತ ನೋಡಿದ್ರಲ್ಲ, ಈ ಥರ ಎಲ್ಲ ಇದ್ದಾವೆ. ಒಂದೊಂದು ಟೈಮ್ ಎಲ್ಲ ಕೆಲಸನೂ ಆಗ್ಬಿಡುತ್ತೆ, ಒಂದೊಂದು ಟೈಮ್ ಆಗಿ ಇದ್ದೋಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ಎಲ್ಲ ಒಂದೇ ಟೈಮದು ಥರನೂ ಇರೋದಿಲ್ವಲ್ಲ.
ಆಗೋದು ಇಲ್ಲ ಆ ಥರ ಮಾಡೋದಕ್ಕೂ. ಈ ಥರ ಪಾತ್ರೆ ಎಲ್ಲನೂ ವಾಶ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದ್ಬಿಟ್ಟೆ. ಇದು ಪಲಾವ್ ಮಾಡಿದ್ದೆ, ಹಾಗೆ ನುಗ್ಗೆಕಾಯಿ ಸಾಂಬಾರಿಗೆ ಮುದ್ದೆ ಮಾಡಿದ್ದೆ, ಆ ಥರ ಎಲ್ಲನೂ ಆಗಿತ್ತು. ಇನ್ನು ಇಟ್ಟೆ, ಅವರು ತಿಂತಾಯಿದ್ರು. ಹಾಗೆ ನಾನು ಕಾಫಿ ಒಂದು ಲೋಟ ತಗೊಂತ ಹಾಗೆ ಬಂದ್ಬಿಟ್ಟೆ. ಇನ್ನು ಬಟ್ಟೆ ಎಲ್ಲ ಸ್ಟಿಚಿಂಗ್ ಎಲ್ಲ ಜಾಸ್ತಿ ಇದ್ದಾವೆ. ನಾ ಹಬ್ಬದ ಅಯ್ಯೋ ಮದುವೆ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಅದಕ್ಕೆ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಎಲ್ಲ ಬಟ್ಟೆ ಎಲ್ಲ ನೆಂದೋಗಿದ್ದಾವೆ. ಪಾತ್ರೆ ವಾಶ್ ಮಾಡಿ ಎಲ್ಲನೂ ಕ್ಲೀನ್ ಮಾಡ್ತಾ ಎಲ್ಲನೂ ಬನ್ನಿ. ಈ ಥರ ಎಲ್ಲ ಆಗ್ತಾಯಿದೆ. ಇನ್ನು ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ ಆದರೆ ವಿಡಿಯೋ ಮಾಡ್ತೀನಿ, ಹಾಗೆ ನೋಡ್ತಾಯಿರಿ ಬನ್ನಿ. ಇವಾಗ ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಅದು ಒಂದು ಡಿಸೈನ್ ತೋರಿಸಿದ್ದಾರೆ, ಆ ಡಿಸೈನ್ನ ಸ್ಟಿಚ್ ಮಾಡಬೇಕು. ಮೊನ್ನೆ ವಿಡಿಯೋ ಮಾಡೋಕ್ಕೆ ಅಂದರೆ ಫೋಟೋ ವಿಡಿಯೋ ಏನೂ ಮಾಡ್ಕೊಳಕ್ಕಾಗಲಿಲ್ಲ, ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡಿ ಕೊಟ್ಟೆ ಅಂತ ಹೇಳಿದೆ ಅಲ್ವಾ. ಆ ವಿಡಿಯೋದಲ್ಲಿ ಆ ಬ್ಲೌಸ್ ಒಂದು ಸ್ಟಿಚ್ ಮಾಡಿದ್ದೆ ಅವತ್ತು, ಹೊಸ ಡಿಸೈನು, ಅಂದರೆ ಒಂಥರ ಟ್ರಯಾಂಗಲ್ ಶೇಪು, ಅದಕ್ಕೆ ಅದರಲ್ಲಿ ಡಿಸೈನ್ ಬಂದಿರೋ ಥರದ್ದು. ಇವಾಗ ಸ್ಟಿಚ್ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೋಡೋರಂತೆ. ಇನ್ನೂ ಹೊಸ ಹೊಸ ಡಿಸೈನ್ಸು ಸ್ಟಿಚ್ ಮಾಡಬೇಕು ಎಲ್ಲನೂ. ಹೊಸ ಅಂದರೆ ಅವ್ರು ಕೊಟ್ಟಿದ್ದಾರೆ ಮದುವೆಗಳಿಗೆ ಅಂತ ಹೇಳ್ಬಿಟ್ಟಲ್ವ, ಆವಾಗ ಅವ್ರಿಗೆ ನಾರ್ಮಲಾಗಿ ಈ ಡಿಸೈನ್ಸ್ ಎಲ್ಲನೂ ಸ್ಟಿಚ್ ಮಾಡಿ ಕೊಟ್ಬಿಟ್ಟಿದ್ದೀನಿ. ಇನ್ನು ಸ್ಟಿಚ್ ಮಾಡಿದ್ರೆ ಹೊಸ ಡಿಸೈನ್ಸು ಸ್ಟಿಚ್ ಮಾಡಿ ಕೊಡಬೇಕು. ನನಗೂ ವಿಡಿಯೋ ಮಾಡ್ದಂಗೂ ಆಗತ್ತೆ. ಹಾಗೆ ನೋಡಿ ನೋಡಿ ಕೋಳಿಗಳು ಒಂದಕ್ಕೊಂದು ಜಗಳ. ಈ ಮರಿಗಳು ಮಾಡಿದ್ರೆ ಮರಿ ಕೋಳಿಗಳನ್ನ ಹಿಡಿಯೋಕ್ಕಾಗೋದಿಲ್ಲ. ಅಂದರೆ ಮರಿಗಳು ನೋಡ್ತಾವೆ ನನ್ನ ಮರಿ ಅಂತ ಹೇಳ್ಬಿಟ್ಟು ಯಾರೂ ಬರಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲನೂ ಓಡಿಸ್ತಾ ಇರತ್ತೆ ಇರೋ ಕೋಳಿಗಳನ್ನ ಎಲ್ಲನೂ. ಹಾಗೆ ಇದು ಕಾಫಿ ಕುಡಿದ್ಬಿಟ್ಟು ಮತ್ತೆ ಬಟ್ಟೆನ ಸ್ಟಿಚ್ ಮಾಡ್ತೀನಿ. ಡಿಸೈನ್ ಬ್ಲೌಸು ನೆನ್ನೆ ಎಲ್ಲನೂ ಮಧ್ಯಾಹ್ನ ಹಗಲೆಲ್ಲನೂ ಈ ನೈಟಿ ಅದು ಇದು ಡ್ರೆಸ್ಸಸ್ಸು ಎಲ್ಲನೂ ಕೆಲವೊಂದೆಲ್ಲನೂ ಕೊಟ್ಟಿದ್ದರು. ಅದನ್ನು ಸ್ಟಿಚ್ ಮಾಡಿದ್ದೆ ಸರೋಯ್ತು. ಯಾಕಂದರೆ ಅದನ್ನು ಸ್ಟಿಚ್ ಮಾಡಿ ಇಟ್ಬಿಟ್ರೆ ಮತ್ತು ಇದನ್ನು ಬ್ಲೌಸುಗಳನ್ನ ತೊಗೊಬೋದು ಅಂತ ಹೇಳಿಬಿಟ್ಟು ಕೆಲವೊಂದು ಇವತ್ತೊಂದು ಇದನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಅವರು ನೆನ್ನೆ ಬೆಳಿಗ್ಗೆ ಕಸ ಗುಡಿಸ್ತಾಯಿದ್ರೆ ನೆನ್ನೆ ಬೆಳಿಗ್ಗೆ ಬಂದು ಕೊಟ್ಟಿದ್ದು ಅವರು. ಆಗಲ್ಲಮ್ಮ ನನಗೆ ಜಾಸ್ತಿ ಇದ್ದಾವೆ ಅಂತ ಹೇಳಿದ್ರೂ ಅವ್ರು ಕೇಳ್ದಿರ ಈ ಡಿಸೈನ್ ಒಲಿ ಆ ಡಿಸೈನ್ ಒಲಿ ಅಂತ ನಾನು ಹೇಳ್ತಾಯಿದ್ರು ಕೇಳಿಸ್ಕೊಂಡಿರ ಕೊಟ್ಬಿಟ್ಟು ಹೋಗ್ತಾಯಿದ್ದಾರೆ.
ಐಬ್ರೋಗೆ ಬರ್ತಾಯಿದ್ರು. ಅಂದರೆ ಅವರೂ ಬ್ಲೌಸಸ್ ಹೊಲಿತಾರೆ, ಆದರೆ ಪ್ಲೈನ್ ಬ್ಲೌಸು, ಡಿಸೈನ್ ಬ್ಲೌಸಸ್ಸು ಬರೋದಿಲ್ವಂತೆ. ಅದಕ್ಕೆ ಬಂತು ಅಂತ ಆ ಥರ ಕೊಟ್ಟಿದ್ದಾರೆ. ನಾನು ಸ್ಟಿಚ್ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲಮ್ಮ ಅಂತ ಹೇಳಿದರೆ ಅವರು ಆ ಥರ ಕೊಟ್ಟರು. ಸರಿ ಅಂತೇಳ್ಬಿಟ್ಟು ಇನ್ನು ಮನೆ ತನಕ ಬಂದಿದ್ದಾರೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ತೊಗೊಂಡಿದ್ದೀನಿ. ನೋಡಿ, ಅವುಗಳನ್ನೆಲ್ಲ ಹಾಗೆ ಇಟ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಇನ್ನು ಅದು ಇನ್ನೂ ಒಂದು ನೆನ್ನೆನೇ ಕೊಟ್ಟಿದ್ದಾರೆ, ಅದು ನಾಳೆ ಕೊಡಬೇಕು ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಇನ್ನು ಈ ಥರ ಬ್ಲೌಸಸ್ ಇರ್ತವೆ ಅಂತ ಹೇಳ್ಬಿಟ್ಟು ಎಲ್ಲನೂ ನೈಟಿ ಡ್ರೆಸ್ಸಸ್ ಎಲ್ಲನೂ ಸ್ಟಿಚ್ ಹಾಕಿ ಇಟ್ಬಿಟ್ಟಿದ್ದೀನಿ. ನಾವು ಅದನ್ನು ಯಾವಾಗಾದರೂ ತೊಗೊಂಡು ಹೋಗಲಿ. ಇನ್ನು ಬ್ಲೌಸ್ಗಳನ್ನ ಹೊಲಿಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ಆವಾಗಲೇ ಹೇಳ್ದೆ ಅಲ್ವಾ, ಈ ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಇನ್ನು ಬೇರೆಯವರು ಫೋನ್ ಮಾಡಿ ಅವರು ನಾಳೆ ಕೊಡಬೇಕು ಅಂತ ಹೇಳಿದ್ದು, ನೆಕ್ಸ್ಟ್ ಡೇ ಅಂತ ಹೇಳ್ಬಿಟ್ಟು ಅವರು ಇವತ್ತೇ ಫೋನ್ ಮಾಡಿ ಎಷ್ಟೊತ್ತಿಗೆ ಕಳಿಸ್ಲಿ, ಆಗೋಯ್ತಾ ಅಂತ ಹೇಳಿ ಕೇಳಿದ್ರು. ನೀವು ನಾಳೆ ಅಲ್ವಾ ಅಂದರೆ ಅಲ್ಲ, ನಾನು ಇವತ್ತೇ ಹೋಗಬೇಕು ಅಂತ ಹೇಳಿ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ಬಂದ್ಬಿಟ್ಟು ಒಂದು 12 ಆ ಥರ ಆಗಿತ್ತು. ಅದಕ್ಕೋಸ್ಕರನೇ ಎಷ್ಟೊತ್ತಿಗೆ ಬರ್ತೀರ ಅಂದರೆ 3 o'clock ಆ ಥರ ಬರ್ತೀನಿ ಅಂತ ಹೇಳಿದ್ರ. ಸರಿ ಓಕೆ, ಅಷ್ಟೊತ್ತಿಗೆ ಸ್ಟಿಚ್ ಮಾಡಿರ್ತೀನಿ, ಕಟ್ ಮಾಡಿ ಬನ್ನಿ ಅಂತ ಹೇಳಿಬಿಟ್ಟು ಇವಾಗ ಈ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಅಂದರೆ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿಕೊಂಡು ಹೋಗಿ ಬೇಗ ಬೇಗ ಸ್ಟಿಚ್ ಮಾಡಿ ಕೊಟ್ಬಿಟ್ರೆ ಮತ್ತು ಈ ಬ್ಲೌಸ್ನೂ ಸ್ಟಿಚ್ ಮಾಡಬೇಕು, ಆವಾಗ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕಟ್ ಮಾಡ್ತಾಯಿದ್ದೀನಿ. ಅದೇ ಹೇಳೋದು, ನಾವು ಅಂದ್ಕೊಂಡಿದ್ದ ಥರದ್ದು ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇದೇ ಥರನೇ ಎಲ್ಲನೂ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಕಟ್ ಮಾಡಿದೆ. ಅಂದರೆ ನಾರ್ಮಲ್ಲು ಪ್ಲೈನ್ ಬ್ಲೌಸು ಥರ, ಅಂದರೆ ಸಿಂಪಲ್ಲಾಗಿ ಡಿಸೈನ್ ಹೊಲೀರಿ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಅದಕ್ಕೆ ಆ ಥರ ಸಿಂಪಲ್ಲಾಗಿಯೇ ಯಾವ ಥರ ಸ್ಟಿಚ್ ಮಾಡ್ತೀನಿ ಏನು ಅಂತ ಹೇಳ್ಬಿಟ್ಟು ಅದನ್ನು ತೋರಿಸ್ತೀನಿ. ವಿಡಿಯೋ ಲೆಂತಿ ಆಗತ್ತೇನೋ, ಅದಕ್ಕೆ ನೋಡೋಣ ಎಷ್ಟು ಹಾಕ್ತೀನಿ ಏನು ಅಂತ ಹೇಳ್ಬಿಟ್ಟು. ವಿಡಿಯೋ ಅಂತೂ ಈ ಬ್ಲೌಸ್ ಸ್ಟಿಚ್ ಮಾಡಿದ್ದು ಇದೆ. ನೆಕ್ಸ್ಟು ಮತ್ತು ರೆಡ್ ಕಲರ್ ಬ್ಲೌಸ್ ಅದನ್ನು ಹೊಸ ಡಿಸೈನ್ ಟ್ರೈ ಮಾಡಿದ್ದು ತುಂಬಾ ಚೆನ್ನಾಗಿ ಬಂದಿತ್ತು. ಅದೂ ಅಷ್ಟೇ ಇದೆ. ತೋರಿಸ್ತೀನಿ ನಿಮಗೆ ಯಾವ್ಯಾವ ಸ್ಟಿಚ್ ಮಾಡಿದ್ದೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು. ಈ ಥರ ಇರುತ್ತೆ ನನ್ನ ವಿಡಿಯೋಸು, ನನ್ನ ಲೈಫ್ ಸ್ಟೈಲು, ಹಾಗೆ ನನ್ನ ಇನ್ನರ್ ಫೀಲಿಂಗು, ನನಗೆ ಏನು ಅನ್ನಿಸುತ್ತೆ, ಏನು ನಾನು ಯಾವ ಥರ ಇರ್ತೀನಿ, ಏನು ಹೇಗೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋಗಳಲ್ಲೆಲ್ಲನೂ ನನ್ನ ಚಾನಲಲ್ಲಿ ಶೇರ್ ಮಾಡ್ಕೊತಾ ಇರ್ತೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಕೆಲವೆಲ್ಲ ಹೇಳ್ಬಿಡ್ತೀನಿ. ಅಂದರೆ ನನಗೆ ಒಳಗಡೆ ಒಂದು ಆಚೆ ಒಂದು ಇಟ್ಕೊಂಡು ನಾಟಕ ಮಾಡೋಕ್ಕೆ ಆಗೋದಿಲ್ಲ. ಒಳಗಡೆ ಮನಸ್ಸಲ್ಲಿ ಏನಿರುತ್ತೋ ಆಚೆ ಅದು ಅದೇ ಬರುತ್ತೆ. ಆ ಥರ ನಾವು ಒಳಗಡೆ ಏನೇನೋ ಆಗ್ತಾ ಇರತ್ತೆ, ಅದನ್ನೆಲ್ಲ ಮುಚ್ಚಿಟ್ಕೊಂಡು ಆಚೆ ನಾವು ಈ ಥರ ಇದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಮೈನಾಗಿ ನನ್ನ ಫೇಶಿಯಲ್ ಎಕ್ಸ್ಪ್ರೆಷನಲ್ಲಿ ಬಂದ್ಬಿಡುತ್ತೆ ನನಗೆ ಯಾವ ಥರ
ಅಂದರೆ ಅಲ್ಲಿ ಕಂಫರ್ಟ್ ಇದೆಯಾ ಓಕೆ, ಇಲ್ಲ ಅಂದರೆ ಇಲ್ಲ, ಇಲ್ಲ ಅಂದರೆ ಈ ವಿಷಯಕ್ಕೆ ನನಗೆ ಈ ಥರ ಆಗಿದೆ ಈ ಥರ ಅಂತ ಹೇಳ್ಬಿಟ್ಟು ನನಗೆ ಮುಚ್ಚಿಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಎಲ್ಲನೂ ನನ್ನ ಫೇಸಲ್ಲೇ ಎಕ್ಸ್ಪ್ರೆಷನಲ್ಲೇ ಗೊತ್ತಾಗ್ಬಿಡತ್ತೆ. ಕೆಲವೊಂದು ಹಾಗೆ ಅದೇನೋ ಹೇಳ್ತಾರಲ್ಲ, ಇದ್ದಕ್ಕಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೊದ್ರಂತೆ ಅಂತ ಹೇಳ್ಬಿಟ್ಟು ಇದು ಹೇಳ್ತಾರಲ್ವ, ಆ ಥರ ಆಗಿಬಿಡತ್ತೆ. ಏನು ಮಾಡೋಕ್ಕಾಗೋದಿಲ್ಲ. ನನಗೆ ಯಾವ ಥರ ಅನ್ನಿಸ್ತು ಆ ಥರ ಎಲ್ಲನೂ ಶೇರ್ ಮಾಡ್ಕೊತೀನಿ ನಾನು. ಅಷ್ಟೇ ಅಲ್ವಾ? ನಮಗೆ ನಮ್ಮ ಅಪ್ಪ ಅಮ್ಮನ ಹೇಗೆ ನೋಡ್ಕೋಬೇಕು, ಯಾವ ಥರ ಇರಬೇಕು, ನಮ್ಮನ್ನು ಯಾವ ಥರ ಇಟ್ಕೊಂಡಿದ್ರು ಏನು ಅಂತೇಳ್ಬಿಟ್ಟು ನನ್ನ ಫೀಲಿಂಗ್ನ ನಾನು ಶೇರ್ ಮಾಡ್ಕೊತೀನಿ. ಕೆಲವೊಬ್ರಿಗೆ ಅದು ಹರ್ಟ್ ಆಗಿರ್ಬೋದು, ಏನು ಮಾಡೋಕ್ಕಾಗೋದಿಲ್ಲ. ಅದು ಇರೋದನ್ನೇ ಹೇಳ್ಕೊಂಡಿರೋದು, ಬೇರೆ ಏನು ಹೇಳಿಲ್ಲ. ಸರಿ ಫ್ರೆಂಡ್ಸ್, ಬನ್ನಿ, ನನ್ನ ವಿಡಿಯೋಸು ಈ ಥರ ಇದ್ದಾವೆ. ಹಾಗೆ ಇನ್ನೂ ಕೆಲವೊಂದೆಲ್ಲನೂ ಡೀಟೇಲಾಗಿಯೂ ಶೇರ್ ಮಾಡ್ಕೋಬೇಕು, ಇನ್ನೂ ಜಾಸ್ತಿ ಇದ್ದಾವೆ ಹೇಳಬೇಕು ಅಂದರೆ. ಅವೆಲ್ಲ ಈಗಲೇ ಬೇಡ, ಟೈಮ್ ಬರುತ್ತೆ, ಆವಾಗ ಎಲ್ಲನೂ ಪಿನ್ ಟು ಪಿನ್ ಎಲ್ಲನೂ ಶೇರ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಜೊತೆ ಟ್ರೈ ಮಾಡ್ತೀನಿ. ಏಕೆಂದರೆ ಈ ವಿಡಿಯೋಗಳೆಲ್ಲ ನೋಡಿದ ಹಾಗೆ ಇನ್ನೇನು ಸುಮಾರು ವರ್ಷಗಳಿಂದ ನಾನು ಯೂಟ್ಯೂಬ್ನ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಇರ್ತೀನಿ, ನಾನು ಎಲ್ಲಿಗೆ ಹೋಗ್ತೀನಿ, ಎಲ್ಲಿಗಿಂದ ಬರ್ತೀನಿ, ಏನು ಹೇಗೆ ಅಂತೇಳ್ಬಿಟ್ಟು ಎಲ್ಲ ವಿಷಯಗಳನ್ನು ಶೇರ್ ಮಾಡ್ಕೊಂಡಿರ್ತೀನಿ. ಹಾಗೆ ಇವುಗಳನ್ನು ಅಷ್ಟೇ, ಕೆಲವೊಬ್ಬರನ್ನ ಅಂದರೆ ನನ್ನ ವಿಡಿಯೋಗಳನ್ನು ನೋಡಿ ಕೆಲವೊಬ್ಬರಾದರೂ ಇನ್ಸ್ಪೈರ್ ಆಗಲಿ, ಇಲ್ಲ ರಿಯಲೈಸ್ ಆಗಲಿ ಅಂತ ಹೇಳಿಬಿಟ್ಟು ಅಷ್ಟೇ, ಬೇರೆ ಏನೂ ಇಲ್ಲ. ನಮಗೆ ಬೇರೆಯವ್ರ ಬಗ್ಗೆ ಅಂದರೆ ಇಷ್ಟಲ್ಲಿ ನಾನು ಯಾರ ಬಗ್ಗೆನೂ ಮಾತಾಡೋಕ್ಕೆ ಹೋಗೋದಿಲ್ಲ. ನನ್ನ ಇದು ಎಷ್ಟಾಯಿತೋ ಇಲ್ಲ ನಮ್ಮ ಅಪ್ಪ ಅಮ್ಮ, ನನ್ನ ಮಕ್ಕಳು, ನಾನು ಇಷ್ಟೇ ಅಲ್ವ. ನಾನು ಏನಾದರೂ ಶೇರ್ ಮಾಡ್ಕೋಬೇಕಾಗಿರೋದು ಅದು ನನ್ನ ಹಕ್ಕು, ನನ್ನ ಸ್ವತಂತ್ರ. ನನಗೇನು ಅನಿಸಿದೆಯಾ ನಮ್ಮ ಅಪ್ಪನ ನಮ್ಮ ಬಗ್ಗೆ, ಹಾಗೆ ನನ್ನ ಮಕ್ಕಳು, ನಮ್ಮವರು, ಈ ಥರ ಎಲ್ಲ ಅದು ನನಗೆ ಇರೋವಂಥದ್ದು ನಾನು ಶೇರ್ ಮಾಡ್ಕೊತೀನಿ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಕಾಲ್ ಬರ್ತಾಯಿದೆ, ಅವ್ರಿಗೇನೋ ಡ್ರೆಸ್ಸು ನೈಟೀಸು ಸ್ಟಿಚ್ ಮಾಡಿಕೊಡ್ಬೇಕಂತೆ. ನನಗೆ ಅರ್ಜೆಂಟ್ ಬ್ಲೌಸ್ ಒಂದು ಹೊಲಿಯೋದು ಇದೆ, ನಾಳೆ ಕೊಡಬೇಕಾಗಿರೋದು. ಅವ್ರು ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ದಾರೆ.
ಹಾಯ್ ಫ್ರೆಂಡ್ಸ್, <laughs> ನೋಡಿ ಇವಾಗ ಟೈಮ್ ಬಂದ್ಬಿಟ್ಟು ಇನ್ನೇನು 1:30 ಆ ಥರ ಆಗಿದೆ. 23, 30 ಆಯಿತು ಅಂದ್ಕೊಳ್ಳಿ, ಅದು ಅಷ್ಟು ಆಗಿದೆ, 1:23 ಆ ಥರ. ಮತ್ತು ಆವಾಗಲೇ ಇಟ್ಕೊಂಡು ಈ ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ದೆ ಅಲ್ವಾ, ಡಿಸೈನ್ ಬ್ಲೌಸು ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಟಿಚ್ಚನ್ನು ಮಾಡಿದೆ. ಇವು ಎಲ್ಲನೂ ಅವನು ಅಲ್ಲೇ ಎಲ್ಲೋ ಇದ್ದಾಗಿದ್ದಾವೆ. ಸ್ಟಿಚ್ ಮಾಡ್ತಾ ಇದ್ದೆ. ಮತ್ತು ಇವ್ರು ಯಾರೋ ಫೋನ್ ಮಾಡಿ, ಅಂದರೆ ಅವ್ರಿಗೂ ಸಾಯಂಕಾಲ ಇಲ್ಲ ನಾಳೆ ಬೇಕಂತೆ ಡಿಸೈನ್ ಬ್ಲೌಸು. ಅವರೂ ಫೋನ್ ಮಾಡಿದರು, ಇವತ್ತು ಕೊಡ್ತೀಯಾ ನಾಳೆ ಕೊಡ್ತೀಯಾ ಅಂತ ಹೇಳ್ಕೊಂಡು. ಸರಿ ಇವತ್ತೇ 6 o'clock ಆ ಥರ ಬನ್ನಿ ಕೊಡ್ತೀನಿ ಅಂತ ಹೇಳಿ ಹೇಳಿದೆ. ಮತ್ತು ಇವಾಗ ಬಂದ್ಬಿಟ್ಟು ಇನ್ನೊಬ್ಬರು ಇವರು ನಾನು ನಾಳೆ ಅಂತ ಹೇಳಿ ಅಂದ್ಕೊಂಡಿದ್ದಿದ್ದು, ಅವರು ಮೊನ್ನೆ ಬಂದ್ಬಿಟ್ಟು ನಾಳೆ ಎಲ್ಲ ನಾಳೆದು ಕೊಡಿ ಅಂತ ಹೇಳಿ ಹೇಳಿದ್ದು. ಇವಾಗ ಫೋನ್ ಮಾಡಿಬಿಟ್ಟು ಆಯಿತಾ, ಬರ್ತಾ ಇದ್ದಾನೆ ನನ್ನ ಮಗ ಅಂತ ಹೇಳ್ದ. ಅಯ್ಯೋ ಇರಮ್ಮ ಅಂತ ಹೇಳ್ಬಿಟ್ಟು, ಸರಿ ನಿಮ್ಮ ಎಷ್ಟೊತ್ತಿಗೆ ಬೇಕು ಹೇಳು ಅಂತ ಹೇಳಿದ್ರೆ, ಸರಿ 3 ಗಂಟೆಗೆ ಆ ಥರ ಕಳಿಸ್ತೀನಿ ಅಂತ ಹೇಳಿದ್ರು. ಸರಿ ಅಷ್ಟೊತ್ತಿಗೆ ಸ್ಟಿಚ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು, ಹಾಗೆ ಏನೋ ಅದು ಡ್ರೆಸ್ಸು ಒಂಥರ ಇತ್ತು, ಇಲ್ಲಿಗೆ ಅಲ್ವ ಇದ್ದಿದ್ದು, ಚುಚ್ಚುತ್ತಾ ಇತ್ತು. ಸ್ನಾನ ಮಾಡಬೇಕು ಅಂತ ಅನ್ನಿಸ್ತಾ, ಈ ಸೆಕೆಗೆ ಬೇರೆ ಎಲ್ಲನೂ ಸರಿ ಅಂತ ಹೇಳ್ಬಿಟ್ಟು ಹೋಗಿ ಸ್ನಾನ ಮಾಡಿಕೊಂಡು, ಹಾಗೆ ಇದನ್ನು ಕಟ್ ಮಾಡಿಕೊಂಡು, ಇನ್ನು ಆವಾಗಲೇ ತೋರಿಸ್ದೆ ಅಲ್ವಾ ಬ್ಲೌಸು ಸ್ಟಿಚ್ ಮಾಡೋಣ ಅಂತ ಹೇಳೋಷ್ಟ್ರೊಳಗೆ ಇನ್ನು ಮಕ್ಳಿಗೆಲ್ಲನೂ ಊಟ ಎಲ್ಲನೂ ಹಾಕ್ಕೊಡ್ಬೇಕಾಗಿತ್ತು. ಹಾಕ್ಕೊಟ್ಟು ಹಾಗೆ ಹೀಗೆ ಅನ್ನೋಷ್ಟ್ರೊಳಗೆ ಇವ್ರು ಫೋನ್ ಮಾಡಿದ್ರು. ಮತ್ತೆ ಸ್ನಾನ ಮಾಡ್ಕೊಂಬಿಡೋಣ ಮತ್ತೆ ಅಂದರೆ ಹಾಗೆ ಇದ್ದೋಗತ್ತೆ, ಪೂಜೆನೂ ಮಾಡಲಿಲ್ಲ, ಸಾಯಂಕಾಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದಿದ್ದೀನಿ. ಹೌದು, ಊಟ ಕೂಡ ತಿಂದಿಲ್ಲ, ಕಾಫಿಯನ್ನು ಕುಡ್ದೆ 2 ಟೈಮು. ಈ ಥರ ಬಂದಿದ್ದೀನಿ. ಇನ್ನು ಅದೇ ಇದು ಹಲಸಿನ ಹಣ್ಣು ಇತ್ತು, ಒಂದು ಅರ್ಧ ಆಗೋಗಿದೆ, ಇನ್ನು ಅರ್ಧ ಸ್ವಲ್ಪನೇ ಇರೋದು, ಅರ್ಧನೂ ಇಲ್ಲ ಸ್ವಲ್ಪ ಇದೆ. ಅದು ಬಿಡಿಸ್ಕೊಂಡು ಬಾ ಅಂತ ಹೇಳಿದೆ, ಅದಕ್ಕೆ ನನ್ನ ಮಗ ಬಿಡಿಸ್ಕೊಂಡು ಬಂದಿದ್ದಾನೆ. ಕನ್ನಡ ಕಲಿಸ್ಕೊಡ್ತಾ ಇದ್ದಾನೆ. ಬಿಡಿಸ್ಕೊಂಬಂದಿದ್ದಾನೆ, ಅದಕ್ಕೆ ನೋಡ್ತಾ ಇದ್ದಿದ್ದು. ಇವಾಗ ಇದನ್ನು ಸ್ಟಿಚ್ ಮಾಡಿಬಿಡೋಣ. ಏನು ಇಲ್ಲ, ಪ್ಲೈನೇ ಅಂತ ಹೇಳಿದ್ದಾರೆ, ಆದರೆ ಸಿಂಪಲಾಗಿ ಡಿಸೈನು ಅಂತ ಹೇಳಿದ್ದಾರೆ. ಆ ಥರ ಯಾವ ಥರ ಹೊಲಿಯೋದು, ಅದಕ್ಕೆ ಇಲ್ಲಿ ಟ್ರಯಾಂಗಲ್ ಥರ ಕೊಟ್ಟು ಇಲ್ಲಿ ಮೇಲ್ಗಡೆ ಥ್ರೆಡ್ಸ್ ಬರುತ್ತಲ್ಲ, ಈ ಕಡೆ ಈ ಕಡೆ ಈ ಥರ ಆ ಥರ ಕಟ್ ಮಾಡಿ ಇಟ್ಟಿದ್ದೀನಿ. ಯಾವ ಥರ ಇರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಮತ್ತು ನೋಡಿ, ಇದು ನನ್ನ ಡ್ರೆಸ್ಸು, ಇದು ಒಂದೇ ಕಲರು. ಈಗ ನಾನು ಸ್ಟಿಚ್ ಮಾಡ್ತಾ ಇರೋದು ಇದು. ಇದನ್ನು ಸ್ಟಿಚ್ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ಥರ ಏನು ಅಂತ ಹೇಳ್ಬಿಟ್ಟು. ಇನ್ನು ಇವಾಗ ಆವಾಗಲೇ 1:30 ಆಗೋಗ್ತೈತಲ್ವ, ಇನ್ನು 3 o'clock ಅಂತೆ. ಪ್ಲೈನೇ ಬೇಗ ಸ್ಟಿಚ್ ಮಾಡಿಬಿಡೋಣ. ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ. ತಲೆ ಎಲ್ಲ ಆರಿಲ್ಲ, ಮತ್ತೆ ಒಂಥರ ಯಾಕೋ ಈ ನಡುವೆ ತಲೆ ಒಂಥರ ನೋವು ಥರ ಇರುತ್ತೆ. ಅದು ಈ ಸೆಕೆಗೆ ನಾವು ಹಾಗೆ ಬಿಟ್ಟರೂ ಸೆಕೆ ಜಾಸ್ತಿ, ಇಲ್ಲಾಂದರೆ ಕೂದಲೆಲ್ಲ ಉದುರ್ತಾವೆ ಅನ್ನೋದು ಅದೊಂದು ಆ ಥರ ಹೇಳ್ಬಿಟ್ಟು ಕಟ್ಕೊಂಬಿಡೋದು. ಅದು ಟೈಟಾಗಿ ಎಳ್ದಂಗೆ ಆಗತ್ತಲ್ವ, ಅದಕ್ಕೆ ತಲೆ ಒಂಥರ ನೋವು ಥರ ಬರುತ್ತೆ. ಅದಕ್ಕೆ ಅವಾಗವಾಗ ಈ ಥರ ಬಿಡೋದು. ಬಿಸಿಲಿಗೆ ಬಿಸಿಲಂತೂ ಇಲ್ಲ, ಆರಲಿ ಅದನ್ನು. ಓಕೆ ಫ್ರೆಂಡ್ಸ್, ಇದನ್ನು ಸ್ಟಿಚ್ ಮಾಡಿಬಿಡ್ತೀನಿ.